ನೀವು ಏನಿದ್ದೆ
ತಂದಿದ್ದು.
ಹಾಂ, ಯಾರ ಮೇಲೆ ಇಲ್ಲಲ್ಲ?
ಹಾಂ, ಸರ್, ಜರ ಯಾರು ನೋಡ್ತೀವಿ ಲೆಕ್ಕ ಇಲ್ಲಿ. ಕರ್ಸ್ತೀವಿ ಒಬ್ಬರಿಗೆ.
ಕರೆಸ್ತಾರಂತ.
ಕರ್ಸ್ತೀವಿ ಅಂತಾರೆ ಮತ್ತೆ.
ಯಾರ ಡಾಕ್ಟ್ರ್ ಇಲ್ಲ?
ಡಾಕ್ಟರ್ ಕಾಣಿಸಿದಾರೆ ಬಿ.
ಯಾರನ್ನ ಇಲ್ಲ ಟೋಟಲ್ ಒಳಗೆ ಯಾರನ್ನೆಲ್ಲ ಪೂರ ಖಾಲಿ.
ಖಾಲಿ ಎಲ್ಲ ಖರೆ, ಒಳಗೆ ಕೆಲಸ ಮಾಡಕ್ಕೆ ಕರ್ತಂದಿದ್ದೇವೆ ನೋಡಿ ಈಗ.
ಹಾಂ.
ಹ್ಞೂ ಹ್ಞೂ ಸಾಕು.
ಹಂಗೆ.
ಹಾಂ.
ಯಾವ ನಿಮ್ಮದು?
ನಮ್ಮ ಕಾಡುವ.
ಕಾಡ್ಬೋದು ಬೇಸ್ ಯಾವ.
मैं सिस्टर बुलाती हूँ, क्या तो भी खाना भी खिलाओ।
ಅರೇ, ಊಟ ಮಾಡಂದೇವ್ರಿ, ಇಲ್ಲಿ ಭೀ ತರಿಸ್ತೀವಿ, ಇಲ್ಲಿ ಮನೆ ಅದ, ಇಲ್ಲಿ ಭೀ ನಿಲ್ಲತ್ರಿ.
ಉಂಡಿಲ್ಲ ಅಂತ.
ಎಷ್ಟು ಬಿಡಿಲ್ಲ.
क्या तो भी खिला सिस्टर को।
ಆಯುಷ್ ಡಾಕ್ಟರ್ ನಾನು, ಡಾಕ್ಟರ್ ಮಂಜುಳಾ.
ಹೌದೇನು? ಇಲ್ಲಿ ಎಲ್ಲ ಪೇಷಂಟ್ ತಾವೇ ನೋಡ್ತೀರಾ ಮೇಡಮ್, ಏನು ಬೇರೆ ಡಾಕ್ಟರ್ಸ್ ನೋಡ್ತಾರೆ?
ಡಾಕ್ಟರ್ಸು ನೋಡ್ತಾರೆ.
ಎಲ್ಲ ನೀವೇ ನೋಡ್ತಾ ಇದ್ರಲ್ಲ.
ಈಗ ತಾವು ಆಯುರ್ವೇದಿಕ್ ಆಯುಷ್ ಇದ್ದಿದ್ರಿ, ಬಟ್ ಅಲೋಪತಿಕ್ ಅಂತೂ ಡಾಕ್ಟರ್ ಬಂದಿಲ್ಲ. ಮತ್ತು ಈಗ ಅಲ್ಲೆಲ್ಲ ಪೇಷಂಟ್ ಎಲ್ಲ ಬಂದು ಕುಂತಿದ್ದಾರೆ ಮೇಡಮ್. ಮತ್ತು ಅವರು ಯಾವಾಗ ಬರ್ತಾರೆ ಡಾಕ್ಟರ್ಸು?
ಅಲ್ಲಿ ಬಿ ನೀವೇ ನೋಡತ್ತಿ, ಅಲ್ಲಿ ಬಿ ನೀವೇ ನೋಡತ್ತಿರಲ್ಲ? ಹಾಂ, ಅಲ್ಲೂ ನೀವೇ ನೋಡತ್ತೀರಿ.
ಇಲ್ಲ, ಆ್ಯಕ್ಚುಲಿ ಹಂಗಾರೆ ಇಲ್ಲಲ್ಲ madam, as a rules AYUSH doctors ಏನದ ಅಂದ್ರೆ ಅಲೋಪತಿಕ್ ನೋಡಂಗಿಲ್ಲ. ಅದು ತಮ್ಮೆಗೆ ಒಬ್ರ ಮ್ಯಾಗ ಭಾರ ಬೀಳ್ತದಲ್ಲ. ಮತ್ತು ಅವರು ಅಲೋಪತಿಕ್ ಡಾಕ್ಟರ್ಸ್ ಯಾರಿದ್ದಾರೆ?
ಈಗ ಲೀವ್ ಅದ, ಅವ್ರದ್ದು ಲೀವ್ ಹಾಕ್ಯಾರ, ಒನ್ ವೀಕ್ ಲೀವ್.
ಇಲ್ಲ, ಅವ್ರ ಜಾಗ ಬೇರೆ ಮೇಡಮ್.
ಒಂದ್ ವೀಕ್ ರೀ.
ಊರಿಗೆ ಹೋಗ್ಯಾರ.
ಇಲ್ಲ, ಈಗ ತಾವು ಒಂದ್ ವೇಳೆ ಏನೋ ಒಂದು ಕಾರಣಾಂತರದಿಂದ ರಜೆ ಆಗಿದ್ರೆ ಅಂದ್ರೆ ತಮ್ಮ ಜಾಗದಾಗ ಒಬ್ಬ ಮತ್ತೊಬ್ರು ಬೇಕಲ್ಲ. ಈಗ ತಾವು ಏನಾದರೂ ಕಾರಣಾಂತರದಿಂದ ಒಂದು छुಟ್ಟಿ ಹಾಕಿದ್ರಿ, ಮನೇಲಿ ಇದ್ರಿ ಅಂತ ತಿಳ್ಕೊಳ್ರಿ, ಏನೇ ಕೆಲಸ ತಮ್ಮ ಜಾಗದ ಸ್ಥಾನದಲ್ಲಿ ಬೇರೆ ಯಾರ ಇರಬೇಕಲ್ಲ ರೋಗಿಗಳಿಗೋಸ್ಕರ.
ನೋಡ್ರಿ, ಇಬ್ರು ಇದ್ದೀವಿ. ನಾನು ಇದ್ದೀನಿ, ಸರ್ ಇದ್ದಾರೆ. ಸರ್ನು ನೋಡ್ತಾರೆ, ನಾನು ನೋಡ್ತೀನಿ. ಸರ್ ಇರ್ಲಿಲ್ಲ ಅಂತಂದ್ರೆ ನಾವು.
ಹ್ಞೂ ರೂಲ್ಸ್ ಅದೇನ್ರಿ ಹಂಗೆ? ಆಯುಷ್ದವರು ಅಲೋಪತಿಕ್ ನೋಡ್ಬೇಕಂತ ಅದೇನ್ರಿ ಮೇಡಮ್ ಏನಾದ್ರು?
ಈಗ ರೂಲ್ಸ್ ಅಂತೂ ಏನಿಲ್ರಿ.
ಈಗ ಅಲೋಪತಿಗೆ ನೀವೇ ನೋಡಿದ್ರಲ್ಲ ಮೇಡಮ್ ಈಗ?
ಈಗ ಸ್ವಲ್ಪ ಸುಮ್ಮನೆ ನಾರ್ಮಲ್ ಆಗಿ ಉರಿ ಜ್ವರ ಅದು ಇದು ಬಂದಿಂದ ಇದು ಮಾಡೋದು.
ನೀವು ನೋಡ್ತೀರಿ. ಅದಕ್ಕೆ ಏನಾದ್ರೂ ಯಾರು ಹೊಣೆಗಾರ? ಹಾಂ.
ಏನ್ರಿ?
ಅದಕ್ಕೆ ಈಗ ಇಲ್ಲಿ ಕೊಟ್ರಿ ಟ್ಯಾಬ್ಲೆಟ್ಸ್ ಅವು ಏನಾರ ಆಯ್ತು ಅಂದ್ರೆ ಅದಕ್ಕೆ ಹೊಣೆ.
ಹಂಗೇನು ಇದು ಇಲ್ರಿ ಅಂಥದ್ದೇನು.
ಇಲ್ಲ, ಆಯಿತು ಅಂದ್ರೆ ಒಂದು ವೇಳೆ.
ಆಯ್ತು ಅಂದ್ರೆ ಸರಿ, ಮ್ಯಾನೇಜ್ ಇದು ಮಾಡ್ತಾರೆ, ಸರ್ ಹೇಳ್ತಾರೆ ಅಂತ ಹಿಂಗೆ ಏನು ಕೊಡಬೇಕು ಏನಿಲ್ಲ ಅಂತ ಅವ್ರಿಗೆ ಕೇಳಿನೇ ನಾವು ಕನ್ಸಲ್ಟ್ ಮಾಡಿ.
BP ಅದೆಲ್ಲ ಚೆಕ್ ಮಾಡ್ತೀರಿ? BP ಅದು ಏನು ಚೆಕ್ ಮಾಡ್ತಾರೆ ನೀವು? ಸೀದಾ ಸೀದಾ ಇದು ಖಾಲಿ ಸಣ್ಣ ಸಣ್ಣ.
ಚೆಕ್ ಯಾರಿಗೆ ಮಾಡ್ಬೇಕು ಅಂತ ಹೇಳಿ ನೋಡಿನೇ ಚೆಕ್ ಮಾಡ್ತೀವಿ. ಸಣ್ಣ ಹುಡುಗರಿಗೆ ಹೆಂಗೆ ಚೆಕ್ ಮಾಡ್ತೀವಿ?
ಇಲ್ಲ, ಸಣ್ಣ ಹುಡುಗರು ಅಲ್ಲಿ ಏಜ್ ಆದವ್ರು ಬಂದಾರಲ್ಲ.
ಸಿಸ್ಟರಿಗೆ ಚೆಕ್ ಮಾಡಿ ಅವ್ರು ಕೊಡ್ತಾರೆ, ಅವ್ರು ನೋಡಿದ್ಮೇಲೆ ನಾ ಮಾಡ್ತೀನಿ.
ಅಚ್ಚಾ.
ಬರ್ರಿ.
ಹಂಗೆ ಏನಾರ ಹಂಗೆ ಅನಿಸ್ತು ಅಂದ್ರೆ ಮತ್ತೆ ನಾವು ಎದ್ದೋಗಿ ಇಬ್ರು ನೋಡ್ತೀವಿ.
ಅಚ್ಚಾ, ಫಾರ್ಮಸಿದಾಗ ರೀ ಮೇಡಮ್, ಡಿ ಗ್ರೂಪ್ದವರು ಮೆಡಿಸಿನ್ ಕೊಡ್ತಾ ಇದ್ದಾರೆ. ಡಿ ಗ್ರೂಪ್ದವರು ಅವ್ರಿಗೆ ಏನು ಗೊತ್ತದ ಮೆಡಿಸಿನ್ ಬಗ್ಗೆ, ಹೌದಲ್ಲ? ಒಂದು ಬಿಟ್ಟು ಈಗ ಸಣ್ಣ ಮಕ್ಕಳಾರ ಇವರು. ಇವ್ರಿಗೆ ಅದು ಇವ್ರ ವೇಟು ಹೈಟ್ ಹಿಸಾಬಿಂದ ಅವರು ಡ್ರಗ್ಸ್ MG ಕೊಡಬೇಕಾಗ್ತದೆ. ಈಗ ಅವ್ರಿಗೆ ಏನು ಗೊತ್ತಾಗ್ತದೆ? ಡಿ ಗ್ರೂಪ್ದವ್ರು ಅಲ್ಲಿ ಕೊಡ್ಲತ್ತಾರ, ಒಂದು ವೇಳೆ ಏನಾದರೂ ಅನಾಹುತ ಆಯ್ತಂದ್ರೆ ಸಫರ್ ಯಾರು ಆಯ್ತಾರೆ ಮೇಡಮ್?
ಇಲ್ಲ, ಅವರು ಇವತ್ತು ಇಂಡೆಂಟ್ ತರ್ಲಕ್ ಹೋಗ್ತಾರೆ.
ಸರ್, ಇಂಡೆಂಟ್ ತರ್ಲಕ್ ಹೋಗ್ಲಿ ಸರ್, ತಮ್ದು ಏನು ಪೋಸ್ಟ್ ಅದ ಇಲ್ಲಿ?
ನಮ್ದು HI ಅವರು.
ಹಾಂ?
HI ಅಂತ ಹೇಳಿ.
ಇಲ್ಲೇ.
ಹ್ಞೂ.
ಮೇಡಮ್, ನಮಸ್ಕಾರ ರೀ. ಆಯುಷ್ ಡಾಕ್ಟರ್ ಏನು?
ಇಲ್ಲ ರೀ, ಒಳಗೆ.
ನೀವೇನಿದ್ರಿ ಮೇಡಮ್?
ನಾವು ಸ್ಟಾಫ್ ನರ್ಸ್.
ಸ್ಟಾಫ್ ನರ್ಸ್ ಇದ್ದೀರಿ. ಹೆಸರೇಂದ್ರಿ ಮೇಡಮ್?
ಸಂಗೀತ.
ಸಂಗೀತ. ID card ಅದ ರೀ ನಿಮ್ಮಲ್ಲಿ?
ಹಾಂ, ಅದ ಸರ್.
ತೋರಿಸ್ರಿ ಮೇಡಮ್, ಕೊಳ್ಳ ಹಾಕಬೇಕಲ್ಲ.
ಎಷ್ಟು ವರ್ಷ ಆಯ್ತು ಮಾಡ್ತೀರಿ ಮೇಡಮ್ ಇಲ್ಲಿ ಕೆಲಸ?
4 ವರ್ಷ.
4 ವರ್ಷ. ಇಲ್ಲಿ ಎಷ್ಟು ಜನ ಸಿಸ್ಟರ್ಸ್ ಇದ್ದಾರಮ್ಮ?
ಅಲ್ಲಿ ಮೇಡಮ್ ಅರ ನೋಡಿ ಕೇಳಿ.
ಇಲ್ಲಿ ಡ್ಯೂಟಿ ನೀವು ಮಾಡ್ತಾರಲ್ಲ? ಮೂವರಿದ್ದೀರಲ್ಲ. ಹಾಂ, ಅದಕ್ಕೆ ಅದು ಮೇಡಮ್ ಅವ್ರಿಗೆ ಏನು ಕೇಳ್ತಾರೆ? ಮೇಡಮ್ ಅವ್ರಿಗೆ ಕೇಳಕ್ಕೆ. ಮೇಡಮ್, ಫಾರ್ಮಸಿಸ್ಟ್ ಯಾರು ಇಲ್ಲಿ?
ಅವ್ರು ನೀವು
ಚುಟ್ಟಿ ಹೋಗಿ.
ನಾ ಇವತ್ತೇ ಬಂದೀನಿ ರೀ ಡ್ಯೂಟಿ.
ಹಾಂ ಹಾಂ ಹಾಂ
ಫೋನ್ ಹಚ್ಚಿ ಕೇಳಿದ್ರೆ ಇವತ್ತು.
ಅಂದ್ರೆ ಟ್ಯಾಬ್ಲೆಟ್ ಕೂಡ ನೀವೇ ಕೊಡ್ತೀರಿ?
ನೀವು ಟ್ಯಾಬ್ಲೆಟ್ಸ್ ಯಾರು ಕೊಡ್ತಾರೆ ಅಮ್ಮ ಇಲ್ಲಿ?
ಡೈಲಿ ಅವರೇ ಕೊಡ್ತಾರೆ.
ಇವತ್ತು ಇವ್ರು ಕೊಟ್ರಲ್ಲ, ಇವ್ರು ವಿಡಿಯೋ ಅದ ನಮ್ಮಲ್ಲಿ.
ಯಾರು?
ಇವ್ರು ಕೊಟ್ಟಾರ ಈಗ ಡಿ ಅದನ್ನ ಟ್ಯಾಬ್ಲೆಟ್ಸ್.
ಈಗ ಜಸ್ಟ್ ಕಳ್ಸಿದ್ದೆ ರೀ ನಾವು.
ಅಲ್ಲಲ್ಲ, ಟ್ಯಾಬ್ಲೆಟ್ ಅವ್ರು ಕೊಟ್ಟಿದ್ದ ವಿಡಿಯೋ ನಮ್ಮಲ್ಲಿ ಅವ ಈಗ.
ನೋಡ್ರಿ, ಅವ್ರು ಗ್ರೂಪ್ ಡಿ ಇದಾರ ಮೇಡಮ್, ಹೌದಲ್ಲ? ಅವ್ರಿಗೆ ಹೆಂಗೆ ತಿಳಿತಾವ್ರಿ ಟ್ಯಾಬ್ಲೆಟ್ಸು? ಅಲ್ಲಿ ನೋಡೋರು ತೋರಿಸ್ರಿ ವಿಡಿಯೋ. ಗ್ರೂಪ್ ನೀವು ಸ್ಟಾಫ್ ನರ್ಸ್ ಇದ್ದೀರಿ, ಓಕೆ, ನಾವು ಗೊತ್ತದ. ಬಟ್ ಅವ್ರು ಗ್ರೂಪ್ ಡಿದವ್ರು ಹೆಂಗೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ? ತಪ್ಪದಲ್ಲ ಇದು? ನೀವು ಕೊಡ್ಬೇಡ್ರಿ, ನಿಮ್ಮ ಇಂಜೆಕ್ಷನ್ ನೀವೇ ಕೊಡ್ತೀರಿ ಸರ್ ಅಲ್ಲಿ?
ಎಲ್ಲಿ ಸರ್?
ನೀವು ಫಾರ್ಮಸಿಸ್ಟ್ ಇದ್ದೀರಿ.
ಇಲ್ಲ ಸರ್, ನಾ ಕೊಡಲ್ಲ.
ಮತ್?
ಇವತ್ತ ನೀವೇ ಕೊಡ್ತೀರ?
ಮೇಲೆ ಕೊಡ್ತೀನಿ ಸಿಸ್ಟರ್ ಹೇಳಿ.
ಅಲ್ಲ, ಸಿಸ್ಟರ್ ಹೇಳದ್ ಮ್ಯಾಗ ಏನದ ಅಂದ್ರ, ನೀವು ಫಾರ್ಮಸಿಸ್ಟ್ ಇದ್ದೀರಿ, ನೀವು ಗೋಲಿ ಹೆಂಗ್ ಕೊಡ್ತೀರಿ ಅವರಿಗೆ?
ಅವ್ರಿಗೆ ಗೊತ್ತು, ಇಂಡೆಂಟ್ ತರ್ತೆ ಅಂತ.
ಅಂದ್ರೆ ಇಂಡೆಂಟ್ ಎಲ್ಲಿ ತರ್ತಾರ? ಇಂಡೆಂಟ್ ಬೀದರ್ ಹೋಗಿ ತಗೊಂಬರ್ತಾರ?
ಬೀದರ್ನಿಂದ ಹಾಕ್ತಾರೆ ಸರ್.
ಇಂಡೆಂಟ್ ಅಲ್ಲಿ ತನಕ ಪೇಷಂಟ್ ಸತ್ತೋಗ್ಬೇಕು ಇಲ್ಲಿ. ಮತ್ ನೀವು ಯಾವ್ದಾರು ಒಂದು ಹೋಗಿ ಒಂದು ಕೊಟ್ಟೆ ಟ್ಯಾಬ್ಲೆಟ್ಸ್ ಅಂದ್ರೆ?
ಇಲ್ಲ, ಅವರೇ ಸಿಸ್ಟರೇ ಕೊಡ್ತಾರೆ.
ಹಾ?
ಸಿಸ್ಟರ್ ಕೊಡ್ತಾರೆ ಸರ್.
ಸಿಸ್ಟರ್ ಕೊಡ್ತಾರ. ಮತ್ ನೀವೇ ಕೊಡ್ಲತ್ತೀರಲ್ಲ, ನೀವು ನೋಡಿದಲ್ಲ ವಿಡಿಯೋ?
ನಂಬರ್ ಅವ ಈಗ.
ಹಾ.
ಅವ್ರು ಹೇಳಿದ ಮೇಲೆ ಕೊಡ್ತೇವೆ ಸರ್.
ಅವ್ರು ಹೇಳಿದ್ಮ್ಯಾಗ.
ಸಿಸ್ಟರ್.
ಏನದ ಸಿಸ್ಟರ್ ಹೆಸರು ಅಂದ್ರಿ?
ಸಂಗೀತ.
ಸಂಗೀತ ಮೇಡಮ್ ಹೇಳಿದ್ರೆ ಕೊಡ್ತಾರೆ ನೀವು.
ಹಾಂ ಸರ್.
ನಿಮ್ಮ ಹೆಸರು ಏನದಂದ್ರಿ?
ಝರ್ಣಪ್ಪ ರೀ.
ಡಾಕ್ಟರ್ ಯಾರು ಇಲ್ಲಿ?
ಸಂದೀಪ್ ಗೋಡೆ ಸರ್.
ಸಂದೀಪ್ ಘೋಡೆ.
ಅರ.
ಡೈಲಿ ಬರ್ತಾರ ಅವರು?
ಡೈಲಿ ಬರ್ತಾರೆ.
ಇವತ್ತು ಯಾಕೆ ಬಂದಿಲ್ಲ?
ಲೀವ್ ಮೇಲೆ ಅರ ಸರ್.
ಲೀವ್ ಮ್ಯಾಗ ಎಷ್ಟು ದಿವಸ ಆಯ್ತು ಲೀವ್ ಮ್ಯಾಗ ಅವ್ರು?
22 ತನ ಅರ ಸರ್.
ನಿನ್ನೆ ಹಿಡ್ದು ಹಾಕ್ಯಾರ ಇವತ್ತೆ?
ಇಲ್ಲ ಸರ್. ಅವ್ರಿಗೆ ಇನ್ಚಾರ್ಜ್ ಮೂರು ಜಾಗ ಅದ ಸರ್. ಆ ಕಡೆ ಮತ್ತು ಈ ಕಡೆ ಎಲ್ಲ ಇದು ಮಾಡ್ತಾರೆ.
ಬೆಂಗ್ಳೂರ್ಗೆ ಹೋಗ್ಯಾರೇನೋ ಅವ್ರು ಚುಟ್ಟಿ ಹಾಕಿ?
ಹಾಂ ಸರ್.
ಅಲ್ಲ?
ಏನೋ ಕೆಲಸ ಮೇಲೆ ಹೋಗ್ಯಾರ ಸರ್.
ಹ್ಞೂ ಹ್ಞೂ ಅಂದ್ರೆ ಅವ್ರ ಬರ್ಸಾಗ ನೀವೇ ಡಾಕ್ಟರ್ ಆಗ್ರಿ ಮತ್ತೆ.
ಇಲ್ಲ ಸರ್.
ಡಾಕ್ಟರ್ಗಳ ಕೆಲಸ ಏನಿಲ್ಲ, ಅವ್ರ ಮನ್ಯಾಗ ಇರ್ತಾರೆ. ನೀವು ಇದ್ರ ಗ್ರೂಪ್ ಇದ್ದವರು ಕೆಲಸ ಮಾಡ್ರಿ ಇಲ್ಲಿ.
ಗ್ರೂಪ್ ಡಿದವರು ಟ್ಯಾಬ್ಲೆಟ್ ಕೊಡತ್ತೀರಿ. ಅವರು BSc nursing ಇದ್ದವರು ಡಾಕ್ಟರ್ ಮಾಡತ್ತಾರ. ಮೇನ್ ಡಾಕ್ಟರ್ ಬೇಕಲ್ಲ ಈಗ ಸದ್ಯಕ್ಕೆ ಬಂದಂಥ ಜನಗಳು MBBS doctor ಬೇಕಲ್ಲ.
ಆಯುಷ್ ಮೇಡಮ್ ಅವ್ರ ಸರ್.
ಆಯುಷ್ ಅವರು ಆಯುರ್ವೇದಿಕ್ ನೋಡ್ಕೋತಾರ.
ಹಾಂ ಸರ್.
ಇರೋದಲ್ಲ ಮೇಡಮ್, ಇದು ಡಾಕ್ಟರ್ ಚೇರ್ಸ್ ಅದಲ್ಲ?
ಎಲ್ಲ.
ಇಲ್ಲಿಲ್ಲ, ಚೇರ್ ಡಾಕ್ಟರ್ಸ್ ಅದ.
ಇಲ್ರಿ, ನಮ್ಗೆ ಅದ ರೀ.
ನಿಮಗೆ ಅದ?
ನಮ್ದೇ ಅದ ಸರ್.
ಅಚ್ಚಾ, ನೀವು ಡಾಕ್ಟರ್ಸ್ ಪೂರಾ ಕೆಲಸ ನೀವು ಮಾಡ್ತಾ ಇದ್ದಿರಲ್ಲ ಮೇಡಮ್?
ಡಾಕ್ಟರ್ ಕೆಲಸ ಏನು ಮಾಡ್ಬೇಕು ಸರ್?
ಎಲ್ಲ ನೀವೇ ಇದು ಮಾಡ್ತಾ ಇದ್ರಿ, ಡಾಕ್ಟರ್ ಇಲ್ದೇ ನೀವು ಇದು ಮಾಡತ್ತೀರಿ.
ಇಲ್ರಿ, ಮೇಡಮ್ ಅವ್ರು ನೋಡಿ ಚಿಟ್ಟಿ ಕಳ್ದ್ರೆ ಕೊಟ್ಟಿದ್ದೀರಿ ಇಂಜೆಕ್ಷನ್.
ಹೆಂಗ?
ಹೆಣ್ಮಕ್ಳು ಬರೋಣ ಬರ್ಲಿಲ್ಲ ಮ್ಯಾಗ ಚುಚ್ಚು ಮದ್ದು ಅಂತ ಏನು ಕಾಣ್ತಿಲ್ಲ ನಮ್ಗೆ. ಇನ್ಫೆಕ್ಷನ್ ಕಂಟ್ರೋಲ್ ಝಾಡ್ ಹೊಡೆದ್ರೆ ಹೋಗಿ ಮೆಡಿಸಿನ್ ಕೊಡ್ಲತ್ತಾರ. ಡಾಕ್ಟರ್ ಇಲ್ಲ, ಡಾಕ್ಟರ್ ಮನೆ ಹಾರ. ಮತ್ತೆ ಹಿಂಗ ಈಗ ಡೆಲಿವರಿ ಪೇಷಂಟ್ ಬಂದದ, ಡಾಕ್ಟರ್ಸ್ ಇಲ್ಲ, ಸ್ಟಾಫ್ ಇಲ್ಲ. ಡೆಲಿವರಿ ಪೇಷಂಟ್ ಹೆಣ್ಮಕ್ಳು ಹೆಂಗಾಗಬೇಕು? ಏನೋ ಒಂದು ಹೆಚ್ಚು ಕಮ್ಮಿ ಆಯ್ತಂದ್ರೆ ಈಗ ಅವ್ರು ಕೆಳಗಿನ ಮ್ಯಾಗ ಹೊಂಟ್ರು. ಇಲ್ಲಿ ಡಾಕ್ಟರ್ ಅಲ್ಲಿ ಓಲ ಬರಲ್ಲ.
ಚಿದ್ರಿ.
ಡಾಕ್ಟರ್ ಇಲ್ಲಿ ಬರ್ಬೋದಾ? ಮತ್ತೆ
ಸರ್, ತಮ್ಮ ಹೆಸರು ಏನಂದ್ರಿ?
ನಂದಕುಮಾರ್.
ನಂದಕುಮಾರ್. ಇಲ್ಲಿ ಏನಾದ್ರು ನಿಮ್ಮದು?
HO HR.
HO. ಎಷ್ಟು ಗಂಟೆ ಸರ್ ಡ್ಯೂಟಿ ನೀವು?
ಇಲ್ಲಿ 4 ವರ್ಷ ಆಯ್ತು.
4 ವರ್ಷ ಆಯ್ತು. ತಾವು ಯಾವಾಗ ಬಂದ್ರಿ ಬೆಳಗ್ಗೆ?
ಬೆಳಿಗ್ಗೆ 10 ಗಂಟೆ.
10 ಗಂಟೆ ಬಂದ್ರಿ. ಎಲ್ಲ ಸ್ಟಾಫ್ ಇಲ್ಲಲ್ಲ ಸರ್?
ಇವತ್ತು ಫೋರ್ ಸ್ಯಾಟರ್ಡೆ ಸರ್, ಫೀಲ್ಡ್ದವರೆಲ್ಲ ಇರಲ್ಲ.
ಫೋರ್ ಸ್ಯಾಟರ್ಡೆ ಇದ್ರೂ ಕೂಡ ಹಾಸ್ಪಿಟಲ್ ತೆಗಿಬೇಕಂತ ಅದಕ್ಕೆ ಏನಿಲ್ಲ.
ಅಷ್ಟೇ ಇರ್ತಾರೆ ಸರ್ ಇವತ್ತು ಫೋರ್ ಸ್ಯಾಟರ್ಡೆ.
ಹಾಂ.
ಫೋರ್ ಸ್ಯಾಟರ್ಡೆ ಅದಲ್ಲ, doctors, staff nurse, D group ಅಷ್ಟೇ ಇರ್ತಾರೆ.
ಎಲ್ಲಾರು ಸರ್?
ಸ್ಟಾಫ್ ನರ್ಸ್ ಎಲ್ಲ, ಡಾಕ್ಟರ್ಸ್.
ಹಾಂ, ಡಾಕ್ಟರ್ಸ್ ಯಾರು ಸರ್ ಇವು? ಆಯುರ್ವೇದಿಕರ?
ಆಯುಷ್ ಮೆಡಿಕಲ್.
ಆಯುಷ್ ಅವರು ಮೇಡವರಮ್ಮ ಅವ್ರು ಒಬ್ಬರು.
ಅವ್ರು ಒಬ್ರು.
ಅಲೋಪತಿಕ್ ಡಾಕ್ಟರ್ ಬೇಕಲ್ಲ. ಎಲ್ಲರೂ ಆಯುರ್ವೇದಿಕ್ ಪೇಷಂಟೇ ಬರ್ತಾರೆ ಡೈಲಿ. ಅವ್ರಿಗೆ ಅದು ಕೊಡೋದು ಅರ್ಹತೆನೇ ಇಲ್ಲ ಅವ್ರಿಗೆ. ಗಿರಿಜಾರ ಕ್ಯಾಮ್ರಾ ರವಿ.
ಮೂರು ಜನ ಸರ್.
ತಮ್ಮ ಹೆಸರು ಮೇಡಮ್?
ಸಂಗೀತ ಸರ್.
ಈಗ ಇನ್ನೂ ಇಬ್ಬರು ಎಲ್ಲ ಇರ್ತಾರೆ ಮೇಡಮ್?
ಸರ್, ಒಬ್ರು ಮನೆಯಾಗ ಆರಾಮಿಲ್ಲ.
ಓಕೆ.
ಹಾಸ್ಪಿಟಲ್ ತೊಗೊಂಡು ಹೋಗ್ಯಾರ. ಇನ್ನೊಬ್ರು ನೈಟ್ ಸರ್.
ನೈಟ್ ಅಂದ್ರೆ ಈಗ ಬೆಳಗ್ಗೆ ನೀವು ಒಬ್ಬರೇ ಡ್ಯೂಟಿ ಮ್ಯಾಗಿಲ್ಲ?
ಹ್ಞೂ ರೀ, ಫುಲ್ ಡೇ ಅವ್ರು ಚುಟ್ಟಿ ಹರ ಅಂದ್ರೆ ಫುಲ್ ಡೇ ಮಾಡಿ.
Right.
Madam, ತಾವು ಆಯುಷ್ ಡಾಕ್ಟರ್?
ನಾನು ಡಾಕ್ಟರ್ ಮಂಜುಳಾ ಅಂತ.